ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಸರಿ, ನಿಮ್ಮೆಲ್ರಿಗೂ ಕತೆಗಳಂದ್ರೆ ಇಷ್ಟನಾ? ಹಾ, ತುಂಬಾ ಇಷ್ಟ. ಕತೆಗಳಂದ್ರೆ ನಿಮ್ಗೆಲ್ರಿಗೂ ಕೂಡ ತುಂಬಾ ಇಷ್ಟ ಅಲ್ವಾ? ಹಾಗಾದ್ರೆ ನೀವು ಯಾವ ಯಾವ ಕತೆಗಳನ್ನ ಕೇಳಿದಿರಿ ಹೇಳ್ತೀರಾ? ಅಜ್ಜಿ ಕತೆ, ಸರಿ. ರಾಜಾರಾಣಿ ಕತೆ, ಮೊಲದ ಕತೆ ಆಯ್ತು. ಮತ್ತೆ ಆಮೆ, ಹಾ, ಮತ್ತೆ ಕತೆಗಳನ್ನ ಕೇಳಿದಿರಿ? ಕಾಡಿನ ಕತೆ, ಹಾ, ಮತ್ತೆ ಪಂಚತಂತ್ರ, ವೆರಿ ಗುಡ್. ಪಂಚತಂತ್ರ ಕತೆಗಳನ್ನ ನಾವು ಕೇಳಿರ್ತೀವಿ. ಮತ್ತೆ ವಿಕ್ರಮ ಬೇತಾಳ, ವಿಕ್ರಮ ಬೇತಾಳನ ಕತೆಗಳನ್ನ ಕೇಳಿದೀರಾ? ಸರಿ, ಆಯ್ತಾ. ಎಲ್ಲ ಕತೆಗಳು ನೀವು ಯಾರ ಮೂಲಕ ಕೇಳಿದಿರಿ? ಯಾರು ಹೇಳಿದರೆ ನಿಮಗೆ ಈ ಕತೆಗಳೆಲ್ಲ? ಯಾರ್ಯಾರು ಹೇಳಿರೋದು ನೆನಪಿದೆ? ಅಜ್ಜಿ, ಹಾ, ಅಜ್ಜ, ಸ್ನೇಹಿತರು, ನಿಮ್ಮ ಅಕ್ಕ ತಂಗಿಯರು, ಮತ್ತೆ ತಂದೆ ತಾಯಿ, ಅಕ್ಕಪಕ್ಕದವರು. ಹಾ, ಅಕ್ಕಪಕ್ಕದವರು ಹೇಳಿರ್ತಾರಲ್ವಾ? ಸರಿ, ಹಾಗಾದ್ರೆ ನೀವು ಎಲ್ಲ ಕತೆಗಳನ್ನ ಯಾರ್ಯಾರಿಂದ ಕೇಳಿದಿರಿ? ಅಕ್ಕಪಕ್ಕ ಮನೆಯವರು ಇರ್ಬೋದು, ನಿಮ್ಮ ಅಜ್ಜಿ ಅಜ್ಜನಿಂದ ಇರ್ಬೋದು, ನಿಮ್ಮ ಸ್ನೇಹಿತರಿಂದ ಇರ್ಬೋದು, ನಿಮ್ಮ ಅಕ್ಕ ತಂಗಿಯರಿಂದ ಇರ್ಬೋದು. ಇವರೆಲ್ಲರ ಮೂಲಕನೂ ಕೂಡ ನೀವೇನ್ ಕೇಳಿದಿರಿ ಮಕ್ಕಳ? ಕತೆಗಳನ್ನ ಕೇಳಿದಿರಿ. ಹಾಗಾದ್ರೆ ನಿಮಗೆ ಯಾರು ಹೇಳೋ ಕತೆ ತುಂಬಾ ಇಷ್ಟ ಆಗತ್ತೆ? ಯಾರ ಕತೆ ಕೇಳಕ್ಕೆ ನಿಮಗೆ ತುಂಬಾನೇ ಇಷ್ಟ ಆಗತ್ತೆ? ಇಂಥವ್ರ ಕತೆ ಕೇಳಕ್ಕೆ ನಿಮಗೆ ತುಂಬಾ ಇಷ್ಟ ಆಗತ್ತಪ್ಪ ಅಂತ ಹೇಳೋರು ಯಾರ ಕತೆ? ಅಜ್ಜಿಯಿಂದ ಕೇಳಕ್ಕ? ಸರಿ, ನಿಮಗೆ ಯಾರಿಂದ ಕೇಳಕ್ ತುಂಬಾ ಇಷ್ಟ ಆಗತ್ತೆ ಕತೆ? ಅಜ್ಜಿ ಅಲ್ವಾ? ಅಜ್ಜಿ ಹೇಳೋ ಕತೆ ಅಂದ್ರೆ ತುಂಬಾನೇ ಇಷ್ಟ, ಚೆನ್ನಾಗಿರತ್ತಲ್ವಾ? ಹಾ, ಯಾಕೆ ಚೆನ್ನಾಗಿರತ್ತೆ? ಅವರು ತಮ್ಮ ಅನುಭವದ ಮೂಲಕ ಕಥೆಯನ್ನ ಹೇಳಿರ್ತಾರೆ ಅಲ್ವಾ? ಸರಿ, ಹಾಗಾದ್ರೆ ಈ ದಿನ ನಾವು ಕೂಡ ಒಂದು ಕಥೆಯನ್ನ ನೋಡೋಣ. ಈ ದಿನ ನಮ್ಮ ತರಗತಿಯಲ್ಲಿ ನಾವು ಕೂಡ ಒಂದು ಕಥೆಯ ಬಗ್ಗೆ ತಿಳ್ಕೊಳ್ಳೋಣ. ಅದು ಯಾವುದು? ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು. ಇಲ್ಲಿ ಕತೆ ಹೇಳುವ ಅಜ್ಜಿ ಯಾರು? ಪುಟ್ಟಜ್ಜಿ. ಇಲ್ಲಿ ಕತೆ ಹೇಳುತ್ತಿರುವಂತ ಅಜ್ಜಿ ಯಾರು? ಪುಟ್ಟಜ್ಜಿ. ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎನ್ನುವಂತಹ ಘಟಕದ ಒಂದು ಭಾಗವನ್ನ ನಾವಿಲ್ಲಿ ನೋಡೋಣ, ಆಯ್ತಾ? ಸರಿ, ಎಲ್ರು ಕೂಡ ಮಕ್ಕಳ ಲೇಖಕರ ಪರಿಚಯವನ್ನ ತೆಗಿರಿ. ಈ ಕಥೆಯನ್ನ ಬರ್ದಿರೋರು ಯಾರು? ನಾ ಡಿಸೋಜಾ. ಬರ್ದಿರೋರು ಯಾರು? ನಾ ಡಿಸೋಜಾ. ಹಾಗಾದ್ರೆ ಮೊದಲಿಗೆ ನಾವು ಕೃತಿಕಾರರ ಪರಿಚಯವನ್ನ ತಿಳ್ಕೊಳ್ಳೋಣ, ಸರಿನಾ? ನಾನು ಓದ್ತೀನಿ, ನೀವು ಗಮನಿಸಿ ಎಲ್ಲರೂ. ಕೃತಿಕಾರರ ಪರಿಚಯ. ಡಾಕ್ಟರ್ ನಾರ್ಬರ್ಟ್ ಡಿಸೋಜಾರವರು 1937 ಜೂನ್ 6ರಂದು ಜನಿಸಿದರು. ತಂದೆ FP D'Souza, ತಾಯಿ ರೂಪಿನಾ ಡಿಸೋಜಾ. ನಾ ಡಿಸೋಜಾರವರು ಈವರೆಗೆ 37 ಕಾದಂಬರಿಗಳನ್ನು, 4 ನಾಟಕಗಳನ್ನು, 28 ಮಕ್ಕಳ ಕೃತಿಗಳನ್ನು, ನೂರಾರು ಕತೆಗಳನ್ನು ಬರೆದಿದ್ದಾರೆ.
ಇವರ ಕಾದಂಬರಿ ಕಾಡಿನ ಬೆಂಕಿ ಹಾಗೂ ದ್ವೀಪ ಚಲನಚಿತ್ರಗಳಾಗಿ ರಜತ ಕಮಲ ಹಾಗೂ ಸ್ವರ್ಣ ಕಮಲ ಪ್ರಶಸ್ತಿಗಳನ್ನು ಪಡೆದಿವೆ. ಬಳುವಳಿ ಕಾದಂಬರಿ ಕೊಂಕಣಿಯಲ್ಲಿ ಚಲನಚಿತ್ರವಾಗಿದೆ. ಸಾರ್ಕ್ ದೇಶಗಳ ಸಾಹಿತಿಗಳ ಸಮ್ಮೇಳನದಲ್ಲಿ ಸ್ವತಃ ಕಥಾವಾಚನ ಮಾಡಿದ್ದರು. ಇವರ ಮುಳುಗಡೆಯ ಊರಿಗೆ ಬಂದವರು ಕಿರು ಕಾದಂಬರಿಗೆ 2011ರ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಬಾಲ ಸಾಹಿತ್ಯ ಪುರಸ್ಕಾರ ದೊರೆತಿದೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಗುಲ್ವಾಡಿ ವೆಂಕಟರಾವ್ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಮಂಗಳೂರು ಸಂದೇಶ ಪ್ರಶಸ್ತಿ, ನವದೆಹಲಿ ಕಥಾ ಪ್ರಶಸ್ತಿ, ಪುತ್ತೂರು ನಿರಂಜನ ಸಾಹಿತ್ಯ ಪ್ರಶಸ್ತಿ ಮುಂತಾದವುಗಳಿಂದ ಪುರಸ್ಕೃತರಾಗಿದ್ದಾರೆ. ಜನವರಿ 2011ರಲ್ಲಿ ಮಡಿಕೇರಿಯಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ನೋಡಿ ಮಕ್ಕಳ, ಏನು ಈ ಪುಟ್ಟಜ್ಜಿ ಪುಟ್ಟಜ್ಜಿ ಕಥೆ ಹೇಳು ಎನ್ನುವಂತಹ ಪಾಠವನ್ನ ಬರೆದಿರುವಂತಹ ಲೇಖಕರಿದಾರಲ್ಲ, ಅವರ ಹೆಸರೇನು? ನಾ ಡಿಸೋಜ. ಈ ನಾ ಡಿಸೋಜರವರ ಪೂರ್ಣ ಹೆಸರು ಏನು? Doctor Norbert D'Souza. Doctor Norbert D'Souza. ಇವರನ್ನ ಏನಂತ ಕರೀತಾರೆ? ನಾ ಡಿಸೋಜ. ಹಾಗಾದ್ರೆ ನಾ ಅಂದ್ರೇನು? ನಾಬರ್ಟ್ ಅಲ್ವಾ? ಡಾಕ್ಟರ್ ನಾಬರ್ಟ್ ಡಿಸೋಜ. ಇವರ ಹೆಸರು ಗೊತ್ತಾಯ್ತು, ಡಾಕ್ಟರ್ ನಾಬರ್ಟ್. ಕೃತಿಕಾರರ ಪರಿಚಯ. ಹೆಸರು ನಾಬರ್ಟ್ ಡಿಸೋಜ, ನಾರ್ಬರ್ಟ್ ಡಿಸೋಜ. ಜನನ 1937 ಜೂನ್ 6ರಂದು. ಎಲ್ಲಿ ಜನಿಸ್ತಾರೆ ನಾರ್ಬರ್ಟ್ ಡಿಸೋಜಾರವರು? ಡಾಕ್ಟರ್ ನಾರ್ಬರ್ಟ್ ಡಿಸೋಜಾರವರು 1937ರ ಜೂನ್ 6ರಂದು ಜನಿಸ್ತಾರೆ. ತಂದೆ FP D'Souza, ತಾಯಿ ರೂಪಿನಾ ಡಿಸೋಜಾ. ಹಾಗಾದ್ರೆ ಇವರು ಎಷ್ಟು 37 ಕೃತಿಗಳನ್ನ ಬರೆದಿದ್ದಾರೆ. ಇದುವರೆಗೂ ಅವರು ಎಷ್ಟು ಕೃತಿಗಳನ್ನ ಬರೆದಿದ್ರು ಅಂತೆ? 37 ಕಾದಂಬರಿಗಳನ್ನು, 4 ನಾಟಕಗಳನ್ನು ಹಾಗೂ 28 ಮಕ್ಕಳ ಕೃತಿಗಳನ್ನು, ನೂರಾರು ಕಥೆಗಳನ್ನು ಬರೆದಿದ್ದಾರೆ. ಇವರು ನೋಡಿ ಇಲ್ಲಿ 37 ಕಾದಂಬರಿಗಳು, ಕಾಡಿನ ಬೆಂಕಿ, ದ್ವೀಪ, ಈ ಮುಳುಗಡೆ ಏನು ಬಳುವಳಿ, ಕಾಡಿನ ಬೆಂಕಿ, ದ್ವೀಪ, ಬಳುವಳಿ ಎನ್ನುವಂತಹ ಕಾದಂಬರಿ ವಿಶಿಷ್ಟವಾಗಿದೆ. ಯಾಕಪ್ಪ ಅಂದ್ರೆ ನೋಡಿ ಇಲ್ಲಿ ಇವ್ರು ಬರೆದಿರುವಂತಹ 37 ಕಾದಂಬರಿಗಳು, 4 ನಾಟಕಗಳು, 28 ಮಕ್ಕಳ ಕೃತಿಗಳು, ನೂರಾರು ಕತೆಗಳನ್ನ ಇವರು ಬರೆದಿದ್ದಾರೆ. ಒಂದಲ್ಲ ಎರಡಲ್ಲ, ನೂರಾರು ಕತೆಗಳನ್ನ ಇವರು ರಚಿಸಿದ್ದಾರೆ ಡಿಸೋಜಾರವರು. ಇವರ ಕಾದಂಬರಿಯಾದಂತಹ ಕಾಡಿನ ಬೆಂಕಿ ಮತ್ತೆ ದ್ವೀಪ, ಕಾಡಿನ ಬೆಂಕಿ ದ್ವೀಪ ಎನ್ನುವಂತಹ ಕಾದಂಬರಿಗೆ ಇವರಿಗೆ ಯಾವ ಪ್ರಶಸ್ತಿ ದೊರಕಿದೆಯಪ್ಪ ಅಂದ್ರೆ ರಜತ ಕಮಲ ಮತ್ತು ಸ್ವರ್ಣ ಕಮಲ ಎನ್ನುವಂತಹ ಪ್ರಶಸ್ತಿಗಳು ದೊರಕಿವೆ. ಇವರ ಕಾದಂಬರಿಗಳಾದಂತಹ ನೋಡಿ ಇಲ್ಲಿ ಇವರ ಕೃತಿಗಳಲ್ಲಿ ಇವೆಲ್ಲ ಏನು ಇಷ್ಟು ಏನ್ ಬರುತ್ತೆ ಇವೆಲ್ಲ, ಈ ಮೂರು ಯಾವ್ದಕ್ಕೆ ಸೇರುತ್ತೆ? ಕಾದಂಬರಿ. ಇವಿಷ್ಟು ಯಾವ್ದಕ್ಕೆ ಸೇರುತ್ತೆ ಮಕ್ಕಳ? ಕಾದಂಬರಿ. ಇವರು ಬರ್ದಿರುವಂತ ಈ 37 ಕಾದಂಬರಿಗಳಲ್ಲಿ ಕಾಡಿನ ಬೆಂಕಿ, ದ್ವೀಪ ಈ ಎರಡೂ ಕಾದಂಬರಿಗಳಿಗೆ ರಜತ ಕಮಲ ಮತ್ತೆ ಸ್ವರ್ಣ ಕಮಲ ಎನ್ನುವಂತ ಪ್ರಶಸ್ತಿಗಳು ದೊರಕಿವೆ. ಏನ್ ಈ ಬಳುವಳಿ ಎನ್ನುವಂತಹ ಈ ಕಾದಂಬರಿ ಇದೆ ಅಲ್ಲ, ಈ ಬಳುವಳಿ ಎನ್ನುವಂತಹ ಕಾದಂಬರಿ ಕೊಂಕಣಿ ಭಾಷೆಯಲ್ಲಿ ಏನಾಗಿ ಮೂಡಿ ಬಂದಿದೆ? ಅದು ಚಲನಚಿತ್ರವಾಗಿ ಮೂಡಿ ಬಂದಿದೆ. ಅಷ್ಟೇ ಅಲ್ಲದೆ ಇವರು ಸಾರ್ಕ್ ದೇಶಗಳ ಸಾಹಿತಿಗಳ ಸಮ್ಮೇಳನದಲ್ಲಿ ಸ್ವತಃ ಕಥಾವಾಚನವನ್ನು ಕೂಡ ಇವರು ಮಾಡಿದ್ದಾರೆ. ಇವರ ಮುಳುಗಡೆಯ ಊರಿಗೆ ಬಂದವರು ಕಿರು ಕಾದಂಬರಿಗೆ 2011ರ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಬಾಲ ಸಾಹಿತ್ಯ ಪುರಸ್ಕಾರ ದೊರಕಿದೆ. ಅಷ್ಟೇ ಅಲ್ಲದೆ ಕರ್ನಾಟಕ ಸಾಹಿತ್ಯ ಪ್ರಶಸ್ತಿ, ಗುಲ್ವಾಡಿ ವೆಂಕಟರಾವ್ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಮಂಗಳೂರು ಸಂದೇಶ ಪ್ರಶಸ್ತಿ, ನವದೆಹಲಿ ಕಥಾ ಪ್ರಶಸ್ತಿ, ಪುತ್ತೂರು ನಿರಂಜನ ಸಾಹಿತ್ಯ ಪ್ರಶಸ್ತಿ ಮುಂತಾದ ಪ್ರಶಸ್ತಿಗಳಿಂದ ನಮ್ಮ ಲೇಖಕರಾದಂತಹ ನಾ ಡಿಸೋಜಾರವರು ಏನಾಗಿದ್ದಾರೆ? ಪುರಸ್ಕೃತರಾಗಿದ್ದಾರೆ. ಹಾಗಾದ್ರೆ ಜನವರಿ 2014ರಲ್ಲಿ ಮಡಿಕೇರಿಯಲ್ಲಿ ನಡೆದಂತಹ, ಜನವರಿ 2014ರಲ್ಲಿ ಏನ್ ಈ ಮಡಿಕೇರಿ ಇದೆ ಅಲ್ಲ, ಈ ಮಡಿಕೇರಿಯಲ್ಲಿ ನಡೆದಂತಹ ಅಖಿಲ ಭಾರತ ಕನ್ನಡ ಸಮ್ಮೇಳನದಲ್ಲಿ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಏನಾಗಿದ್ರಪ್ಪ ಅಂದ್ರೆ ಇವರು ಅಧ್ಯಕ್ಷತೆಯನ್ನು ಕೂಡ ನಮ್ಮ ಲೇಖಕರೇನು ವಹಿಸಿರ್ತಾರೆ. 2011ರಲ್ಲಿ ಮಡಿಕೇರಿಯಲ್ಲಿ ನಡೆದಂತಹ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರ್ತಾರೆ. ಗೊತ್ತಾಯ್ತಾ? ಅಧ್ಯಕ್ಷರಾಗಿರ್ತಾರೆ. 2011ರಲ್ಲಿ ಇವರಿಗೆ ದೊರೆತಿರುವಂತಹ ಪ್ರಶಸ್ತಿಗಳ ಬಗ್ಗೆ ತಿಳಿಸಿದ್ದೀನಿ. ನೆಕ್ಸ್ಟು ಇವರ ಕಾಡಿನ ಬೆಂಕಿ ಮತ್ತೆ ದ್ವೀಪಗಳು ಏನಾಗಿದೆ, ಇವಕ್ಕೆ ಕಾದಂಬರಿಗಳಿಗೆ ಏನ್ ದೊರಕಿದೆ? ಪ್ರಶಸ್ತಿಗಳು ದೊರಕಿದವೆ. ಯಾವ್ದ್ಯಾವ್ದು? ರಜತ ಕಮಲ ಮತ್ತೆ ಸ್ವರ್ಣ ಕಮಲ ಎನ್ನುವಂಥ ಪ್ರಶಸ್ತಿಗಳು. ಬಳುವಳಿ ಎನ್ನುವಂಥ ಇವರ ಒಂದು ಕಾದಂಬರಿ ಕೊಂಕಣಿ ಭಾಷೆಯಲ್ಲಿ ಏನಾಗಿ ಮೂಡಿ ಬಂದಿದೆ ಮಕ್ಕಳ? ಚಲನಚಿತ್ರವಾಗಿ ಮೂಡಿ ಬಂದಿದೆ. 37 ಕಾದಂಬರಿಗಳನ್ನ ಬರೆದಿದ್ದಾರೆ. ಮತ್ತೆ ಕೃತಿಗಳನ್ನ, ಹಲವಾರು ಕೃತಿಗಳಾಗಿರ್ಬೋದು, ನೂರಾರು ಮಕ್ಕಳ ಕತೆಗಳಾಗಿರ್ಬೋದು ಅಲ್ವಾ, ಇವನ್ನೆಲ್ಲರನ್ನು ಕೂಡ ಏನ್ ಮಾಡಿದ್ದಾರೆ ಇವರು? ಬರ್ದಿದ್ದಾರೆ. ತಂದೆ FP D'Souza, ತಾಯಿ ರೂಪಿನಾ ಡಿಸೋಜಾ. ಜನನ 1937ರ ಜೂನ್ 6ರಂದು. ಪೂರ್ಣ ಹೆಸರು ಡಾಕ್ಟರ್ ನಾರ್ಬರ್ಟ್ ಡಿಸೋಜಾ ಅಂತ ತಿಳಿಸಿದ್ದೀನಿ ಅಲ್ವಾ? ಅರ್ಥ ಆಯ್ತಾ ಇದು ಕೃತಿಕಾರರ ಪರಿಚಯ?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅಳ್ಸೋಣ.
ಧನ್ಯವಾದ.